2006 ನಮ್ಮ ಕನ್ನಡಿಗ ಒಬ್ಬ ಹುಡುಗ, ಆತನಿಗೆ ಆವಾಗ 10 ವರ್ಷ. ಒಂದು ಸಿನಿಮಾ ಬರುತ್ತೆ, Care of Footpath ಅಂತ. ಒಂದು ಫುಲ್ ಲೆಂತ್ ಫೀಚರ್ ಫಿಲ್ಮ್ನ ಡೈರೆಕ್ಟ್ ಮಾಡಿ ಗಿನ್ನಿಸ್ ಬುಕ್ ಆಫ್ ವರ್ಲ್ಡ್ ರೆಕಾರ್ಡ್ಗೆ ಹೆಸರನ್ನ ನಮೂದು ಮಾಡ್ತಾರೆ. ಮೀಡಿಯಾಗೆ ಎಂಟ್ರಿ ಕೊಟ್ಟಾಗ, ನಾನು ಮೀಟ್ ಮಾಡಿದಾಗ ಆ ಹುಡುಗ ಆಗ್ಲೇ 6ನೇ ಸಿನಿಮಾಗೆ ಎಂಟ್ರಿ ಕೊಟ್ಟಿದ್ದಾಯ್ತು. ಮತ್ತೆ ಒಂದು ಡೆಕೆಡ್ಗಳಿಂದ ಕಾಣಿಸ್ಲೇ ಇಲ್ಲ ಅವರು. ವರ್ಷದಲ್ಲಿ 365 ದಿನದಲ್ಲಿ ಎಷ್ಟು ದಿನ ಸ್ಕೂಲ್ ಹೋಗ್ತದೆ?
ಮೇ ಬಿ 1.5 ತಿಂಗಳು.
ಡೈರೆಕ್ಷನ್ ಅಲ್ಲಿ ನ್ಯಾಷನಲ್ ಅವಾರ್ಡ್ ಪಡೆದಿದ್ದೇನೆ ಅಂದ ತಕ್ಷಣ ಕಿಶನ್ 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 ಅಂತ ಆಫರ್ಗಳು ಬಂತ? Care of Footpath 2.
First film of Kannada get into the final list of Oscars.
ಕಥೆ ನಿಮ್ದೇನಾ?
ಇಲ್ಲ, ಈ ಕತೆ ನಂದಲ್ಲ.
ಆ ಸ್ಕ್ರೀನ್ ಪ್ಲೇನಲ್ಲಿ ಅದೊಂದು ಲೀಡ್ ಆಕ್ಟರ್ ಇದಾರಲ್ಲ, ಅದಕ್ಕೆ ನೀವು ಹೋಲ್ತೀರಾ?
ಇಲ್ಲ.